ಗಣಪತಿ ಅನುಗ್ರಹದಿಂದ ಕೊಡುವಂಥ ದೇವರ ಸಾನ್ನಿಧ್ಯ ಇರ್ತಕ್ಕಂಥ ಗಿಡ ಪಡ್ಕೊಂಡು ಹೋದ್ಮೇಲೆ ಅನುಕೂಲತೆಗಳಾಗಿದೆ, ಒಳ್ಳೆಯದಾಗಿದೆ. ಆರೋಗ್ಯಪೂರ್ಣ ಜೀವನವನ್ನು ನಡೆಸ್ತಾ ಇದ್ದೀರಿ, ಸಂತೃಪ್ತಿಯ ಜೀವನವನ್ನು ನಡೆಸ್ತಾ ಇದ್ದೀರಿ. ಆ ಲೆಕ್ಕಾಚಾರದಲ್ಲಿ ಇವತ್ತಿಗೆ ಇಲ್ಲಿ ಬಂದು ಮತ್ತೆ ತಾವು ತುಪ್ಪ ದೀಪವನ್ನು, ತಾವೀಗ 2 ಬಾರಿ ಬಂದು ಇಲ್ಲಿ ತುಪ್ಪ ದೀಪವನ್ನು ಹಚ್ಚಿಕೊಂಡು ಪ್ರಸಾದವನ್ನು ಸ್ವೀಕರಿಸಿದ್ದೀರಿ. ಸಂಪೂರ್ಣವಾಗಿ ನಿಮ್ಮ ಮನದಿಚ್ಛಗಳು ಈಡೇರ್ತಕ್ಕಂಥ ವ್ಯವಸ್ಥೆಗಳು ಮಹಾಗಣಪತಿಯ ಅನುಗ್ರಹದಿಂದಾಗಲಿ, ಸಂಪೂರ್ಣವಾಗಿ ಯಶಸ್ಸಾಗಲಿ, ಬರಬೇಕಾದ್ದು ಬರಲಿ, ಕೊಡಬೇಕಾದ್ದಕ್ಕೆ ವ್ಯವಸ್ಥೆಗಳಾಗಲಿ, ಋಣಮುಕ್ತ ಜೀವನ ಆಗಲಿ, ಎಲ್ಲ ರೀತಿಯಲ್ಲೂ ಕೂಡ ಜೀವನ ಚೆನ್ನಾಗಿ ಆಗಲಿ, ಸಹ ಕುಟುಂಬ. ಈಗಾಗಲೇ ನಿಮ್ಮ ಹುಡುಗ ಕರ್ನಾಟಕ ರಾಜ್ಯಕ್ಕೆ 2ನೇ ಸ್ಥಾನವನ್ನು ಪಡೆದು ಒಂದು ಉತ್ತಮ ಸಾಧನೆಯನ್ನು ಮಾಡಿದ್ದಾನೆ ಅಂತ ಹೇಳ್ತಕ್ಕಂಥ ಮಾಹಿತಿಯನ್ನು ಕೊಟ್ಟಿದ್ದೀರಿ. ಹಾಗೆ ಆ ಹುಡುಗನೂ ಕೂಡ ಇವತ್ತು ಮತ್ತೆ ಬಂದಿದ್ದಾನೆ. ಒಂದು 15 ದಿವಸಕ್ಕೆ ಮೊದಲು ಅದರಲ್ಲಿ ಸೆಲೆಕ್ಷನ್ ಆಗಬೇಕಂತ ಬಂದಿದ್ದ, ಈಗ ಇವತ್ತು ಸೆಲೆಕ್ಷನ್ ಆಗಿದ್ದಾನೆ. ಇದು ಸೆಕೆಂಡ್ 2ನೇ ಸ್ಥಾನವನ್ನು ಗಿಟ್ಟಿಸಿಕೊಂಡಿದ್ದಾನೆ. ಕರಾಟೆ ಅಲ್ವ ಅದು? ಕರಾಟೆಯಲ್ಲಿ ಸಂಪೂರ್ಣವಾಗಿ ಯಶಸ್ವಿ ಜೀವನ ಆಗಲಿ, ವಿದ್ಯಾಭ್ಯಾಸ ಚೆನ್ನಾಗಿ ಆಗಲಿ, ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡ್ತಾರೆ.